ಬೆಂಗಳೂರಿನ ಕೋರಮಂಗಲದ ಸೇಂಟ್ ಜಾನ್ ಸಭಾಂಗಣದಲ್ಲಿ 3 ದಿನಗಳ ಕಾಲ ಬುಕ್ ಬ್ರಹ್ಮ ಸಾಹಿತ್ಯ ಉತ್ಸವ ಆಯೋಜಿಸಲಾಗಿದೆ. ದಕ್ಷಿಣ ಭಾರತದ ಸಾಹಿತ್ಯ ಸಂಗಮದ ಸಮಾಗಮವಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ಭಾಷೆಯ ಸಾಹಿತಿಗಳ ಚಿಂತನ ಮಂಥನ, ವಿಚಾರ ವಿನಿಮಯ, ಓದುವ ಮತ್ತು ವಿಚಾರ ಸಂಕೀರ್ಣದಲ್ಲಿ ಪಾಲ್ಗೊಳ್ಳಲು ಆಸಕ್ತಿ ಇದ್ದವರಿಗೆ ಇದೊಂದು ಉತ್ತಮ ವೇದಿಕೆಯಾಗಿದ್ದು, ಈ ಮೂಲಕ ದಕ್ಷಿಣ ಭಾರತದ ಭಾಷೆಗಳು ವಿಭಿನ್ನ ಮತ್ತು ವಿಶೇಷವಾಗಿದೆ ಎನ್ನುವ ಪ್ರಯತ್ನ ಇದಾಗಿದೆ. ಮುಖ್ಯವಾಗಿ ದ್ರಾವಿಡ ಹಿನ್ನೆಲೆಯಲ್ಲಿ ರಚಿತವಾದ ಕಥೆ, ವಚನ, ಸಾಂಸ್ಕೃತಿಕ ಬರಹಗಳು ಓದುಗರನ್ನು ಮನಸೂರೆಗೊಳಿಸುತ್ತವೆ. ನೈಜ ವಿಷಯಾಧಾರಿತ, ವಸ್ತು ಆಧಾರಿತ ಕಲ್ಪನಾ ಲೋಕದಲ್ಲಿ ಹುಟ್ಟಿದ ಆಲೋಚನೆಗಳಿಗೆ ಶಬ್ದಗಳ ರೂಪ ನೀಡಿ ಕಥೆಯನ್ನಾಗಿಸಿ ಓದುಗರನ್ನು ಸೆಳೆಯುವ ಶಕ್ತಿ ಬರಹಕ್ಕಿದೆ. ಇಂತಹ ಓದುಗ ಮತ್ತು ಬರೆಯುವ ಆಸಕ್ತಿಗಾರರಿಗಾಗಿ ವೇದಿಕೆ ನಿರ್ಮಿಸಲಾಗಿದೆ. ಸಾಹಿತ್ಯ ಕ್ಷೇತ್ರವು ತಂತ್ರಜ್ಞಾನದಿಂದ ಹೊರತೇನಲ್ಲ. ಬರೆಯುವ, ಓದುವ ಆಸಕ್ತಿಯುಳ್ಳವರು ಇಂದು ತಮ್ಮ ಬಿಡುವಿನ ವೇಳೆಯಲ್ಲಿ ಅಂಗೈಯಲ್ಲಿ ಇರುವ ಮೊಬೈಲ್ನಲ್ಲಿಯೇ ಸಾಹಿತ್ಯ ಕಲೆಯನ್ನು ಮೈಗೂಡಿಸಿಕೊಂಡಿದ್ದಾರೆ. ಇಂತಹ ಪ್ರತಿಭೆಗಳಿಗೆ ಅದೆಷ್ಟೋ ಆನ್ಲೈನ್ ವೇದಿಕೆಗಳು ಕೂಡ ಪ್ರೋತ್ಸಾಹ ನೀಡುತ್ತಿವೆ. ಇವುಗಳ ಮಧ್ಯೆ ದಕ್ಷಿಣ ಭಾರತದ ಮುಖ್ಯ ಭಾಷೆಗಳಾದ ಕನ್ನಡ, ಮಲಯಾಳಂ, ತೆಲುಗು, ತಮಿಳು ಭಾಷಾ ಸಾಹಿತಿಕಾರರನ್ನು ಒಂದೇ ವೇದಿಕೆಯಲ್ಲಿ ಸಿಗುವಂತೆ ಮಾಡಲಾಗಿದ್ದು, ವಿಚಾರ ವಿನಿಮಯಕ್ಕೆ ಅವಕಾಶ ನೀಡಲಾಗಿದೆ.
ಎಲ್ಲ ನಿರ್ದೇಶಕರು ಸಾಹಿತ್ಯ ಪ್ರೇಮಿಗಳಾಗಿದ್ರು. ನೆನಪು ಮಾಡಿ ನೀವು, ಒಂದು ಕಾಲದಲ್ಲಿ ಎಲ್ಲ ಕನ್ನಡದ ನಿರ್ದೇಶಕರ ಹೆಸರು ತಗೊಳ್ಳಿ, ಅವರೆಲ್ಲ ಸಾಹಿತ್ಯ ಓದ್ತಿದ್ರು, ಸಾಹಿತ್ಯ ಆಧಾರಿತ. ಈಗ ಬಹಳ ಕಷ್ಟ ಇದೆ. ಈಗ ಇಂಗ್ಲೀಷಲ್ಲಿ ಟೈಪ್ ಮಾಡಿ ಹಾಡ್ತಾರೆ ಬಂದು, ಮೊಬೈಲಲ್ಲಿ ಇಂಗ್ಲೀಷಲ್ಲಿ ಬರ್ತದೆ. ಅದು ಬಹಳ ಡೇಂಜರ್ ಆಗುತ್ತೆ ಕೆಲವೊಂದ್ಸಲ ಅಲ್ಲಿ.
ದೂರದರ್ಶನದೊಂದಿಗೆ ಮಲಯಾಳಂ ಸಾಹಿತಿ ಸಂತೋಷ್ ಕುಮಾರ್ ದಕ್ಷಿಣ ಭಾರತದ ಸಾಹಿತಿಗಳನ್ನು ಒಂದೆಡೆ ಸಿಗುವಂತೆ ಮಾಡಿದ್ದು ಸಂತೋಷದ ವಿಷಯ. ಇಲ್ಲಿ ಭಾಷೆ ಬೇರೆಯಾದರೂ ಸಾಹಿತ್ಯಿಕ ಭಾವನೆ ಒಂದೇ ಆಗಿದೆ ಎಂದರು.
Yeah, it's a very ambitious program in the sense that you are coordinating all the South Indian languages. Unlike most of the literature festivals outside, and especially in metropolitan cities, we will have usually we'll have English translations and English directly writing English literature, those things. And now combining all these South Indian languages, 4 or 5 languages that into a single platform, that itself is laudatory.
ಕಲಾವಿದ ಗಣಪತಿ, ಸಾಹಿತ್ಯ ವಿಷಯದೊಳಗೆ ಕಲೆಗೂ ಅಗ್ರಸ್ಥಾನವಿದೆ. ಪ್ರತಿ ಕಲಾವಿದ ಸಾಹಿತ್ಯವನ್ನು ಅರಿತಿರಬೇಕು ಮತ್ತು ಪ್ರತಿ ಸಾಹಿತಿ ಕಲೆಯನ್ನು ಅರ್ಥೈಸಿಕೊಳ್ಳಬೇಕು. ಆಗ ಉತ್ತಮ ಬರಹ ನೀಡಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಈ ಆರ್ಟ್ ಅನ್ನೋದು ಒಂದು ಭಾಷೆ, ಅದು ಅಲ್ಲಿ ನಿಮಗೆ ಆ ಭಾಷೆಯನ್ನು ಅರ್ಥ ಮಾಡ್ಕೊಳ್ಳೋದು ಕೂಡ ಲಿಟ್ರೇಚರ್ನಲ್ಲಿ ತುಂಬ ಇರುತ್ತೆ. ಸೊ ಒಂದು ಅವಿನಾಭಾವ ಸಂಬಂಧ ಇದೆ, ಒಂದು ಬರಹಕ್ಕೂ ಮತ್ತು ಕಲೆಗೂ ಭಾಳ ಹತ್ತಿರದ ಸಂಬಂಧ ಇದೆ.
ಸತೀಶ್ ಚಪ್ಪರಕಿ, ಭಾರತೀಯ ಭಾಷೆಗಳ ಪ್ರತಿ ಸಾಹಿತ್ಯಕ್ಕೂ ಸಮೃದ್ಧವಾದ ಇತಿಹಾಸವಿದೆ. ಮೊದಲ ಬಾರಿಗೆ 4 ಭಾಷೆಗಳ ಸಾಹಿತ್ಯಾಸಕ್ತರನ್ನು ಒಂದೆಡೆ ತರಲು ಪ್ರಯತ್ನಿಸಿದ್ದೆವು. ಇದೀಗ ಜನರಿಂದ ಉತ್ತಮ ಪ್ರತಿಕ್ರಿಯೆ ಲಭ್ಯವಾಗಿದ್ದು ಮತ್ತಷ್ಟು ಪ್ರೋತ್ಸಾಹ ದೊರೆತಿದೆ ಎಂದರು.
ನಮ್ಮ ಭಾರತೀಯ ಭಾಷೆಗಳಿದ್ದಾವಲ್ಲ, ಕನ್ನಡ, ತೆಲುಗು, ಮಲಯಾಳಂ ಮತ್ತು ತಮಿಳು ಅಥವಾ ಉಳಿದ ಯಾವುದೇ ಭಾರತೀಯ ಭಾಷೆಗಳು, ಈ ಸಾಹಿತ್ಯ ಇದೆಯಲ್ಲ, ಇದಕ್ಕೆ ಒಂದು ಸಾವಿರಾರು ವರ್ಷಗಳ ಇತಿಹಾಸ ಇದೆ.